ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಒಂದು ಸ್ವಲ್ಪ ನಂದು ಆ್ಯಡ್ಸೆನ್ಸಿಂದ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ರೀ. ಹಿಂಗಾಗಿ ನಾನು ಒಂದು ಎರಡು ಮೂರು ಒಂದು ನಾಲ್ಕೈದು ದಿನ ವಿಡಿಯೋ ಹಾಕಿಲ್ಲ, ಯಾಕೆ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು. ಅದ್ರಾಗ ಬೇರೆ ಹುಷಾರೊಂದಿಲ್ಲ ರೀ ನನಗೆ. ಗಂಟ್ಲ ಒಂದು ಭಾಳ ಅಂದ್ರೆ ಭಾಳ ನೋವಾಗ್ಬಿಟ್ಟೈತಿ, ನುಂಗಾಕೂ ಬರಾಕತ್ತಿಲ್ಲ. ಅಂಥದ್ರಾಗ ಇನ್ನು ಭಾಳ ದಿನ ವಿಡಿಯೋ ಬಿಟ್ಕೊಂಡು ಕುಂತ್ರೆ ಸರಿ ಕಾಣಂಗಿಲ್ಲ ಅಂತ ಹೇಳಿ ನೀವು ಬೇರೆ ಭಾಳ ಅಂದ್ರೆ ಭಾಳ ವಿಡಿಯೋ ಪ್ರೀತಿ ತೋರ್ಸಾಕತ್ತೀರಿ. ಅದು ನನಗೆ ತಡ್ಕೊಳಕ್ಕಾಗತ್ತಿಲ್ಲ. ಆರಾಮಿಲ್ಲ ಅಂದ್ರೂ ಆರಾಮಿಲ್ಲ, ವಿಡಿಯೋ ಮಾಡಿ ಹಾಕಿದ್ರೆ ಆಯ್ತು ಅಂತೇಳಿ ವಿಡಿಯೋ ಮಾಡಿ ಹಾಕಾತೀನಿ. ಕರೆನ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಾತ್ತೀರಿ. ಹಿಂಗೆ ಯಾವತ್ತೂ ನಿಮ್ಮ ಸಪೋ ನಿಮ್ಮ ಸಪೋರ್ಟ್ ನನ್ನ ಕಡೆ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, ಸೊ ಇವತ್ತು ಲಕ್ಷ್ಮಕ್ಕ ಆಮೇಲೆ ಪಾರಕ್ಕಾಗ ಪೂರಿ ಮಾಡ್ತೀನಿ ರೀ. ಮಸ್ತ್ ಹಂಗೆ ಪೂರಿ ಮಾಡಿ ಅವ್ರಿಗೆ ಊಟಕ್ಕೆ ನಾಷ್ಟಕ್ಕೆ ಹೇಳಿನಂತ. ಇವತ್ತು ನೋಡ್ರಿ ಹೊರಗಡೆ ಅಡುಗೆ ಮಾಡಾತೀನಿ ನಾನು. ಸೊ ಬರ್ರಿ, ಈ ವಿಡಿಯೋ ಹೆಂಗೆ ಹೋಗ್ತೈತೆ ಅಂತ ಹೇಳಿ ನೋಡೋಣ. ಆಲ್ರೆಡಿ ಟೈಮ್ ಭಾಳ ಲೇಟ್ ಆಗಿಬಿಟ್ಟೈತ್ರಿ ಪಾಪ. ಇನ್ನೇನು ಬರ್ತಿರ್ತಾರ ಅವ್ರು. ಅಡುಗೆ ಅದು ನಾಷ್ಟ ಅದು ಮಾಡಿ ರೆಡಿ ಮಾಡಿರ್ತೀನಂತೆ. ಮನೆ ಅಂತ ಕೆಲಸ ಅಂತೂ ಆತ. ಇನ್ನೇನು ಟೈಮ್ ಎಂಟು ಗಂಟೆ ಆಗೈತಿ. ಈಗ ಪಟ್ ಪಟ್ ನಾಷ್ಟ ಗಿಷ್ಟ ಎಲ್ಲ ಮಾಡಿ ಅವ್ರಿಗೆ ಊಟ ಇದು ನಾಷ್ಟ ಕರೆದ್ನಂದ್ರೆ ಆಯ್ತು. ಮೊದಲು ಮನೆಯವ್ರದ್ದೆಲ್ಲ ಮುಗಿಸ್ಬಿಡ್ತೀನಿ. ಮುಗಿಸಿ ನಾವು ಮೂರು ಮಂದಿ ಗೆಳತಿಯರ ಕುಂತ ಊಟ ಮಾಡ್ತೀವಿ. ಎಷ್ಟು ಚಂದ ಅಲ್ರಿ ಹಿಂಗತಿ. ನಾವು ಒಬ್ ಒಂದಿನ ಒಬ್ಬರ ಮನೆಯೊಳಗೆ ಒಬ್ಬರು, ಒಂದಿನ ಒಬ್ಬರ ಮನೆಯೊಳಗೆ, ದಿನ ಅಂತಲ್ಲ, ಹಿಂಗೆ ಯಾವಾಗಾರ ಒಮ್ಮೆ ಗೆಳತಿಯರ್ ಗೆಳತಿಯರೆಲ್ಲ ಸೇರಿಕೊಂಡು ಹಿಂಗೆ ಊಟ ಎಲ್ಲ ಮಾಡಿದ್ರೆ, ನಾಷ್ಟ ಎಲ್ಲ ಕೂಡಿ ಒಂದ ಕಡೆಗೆ ಮಾಡಿ ಮಾಡ್ಕೊಂಡು ತಿಂದ್ರೆ ಎಷ್ಟು ಚಲೋ ಅನಿಸ್ತೈತಿ. ಈಗಿನ ಕಾಲದೊಳಗೆ ಏನು ಬಿಡ್ರಿಪ್ಪ, ಒಬ್ರು ಮಾರಿ ನೋಡಿದ್ರೆ ಒಬ್ರು ಆಗಂಗಿಲ್ಲ. ಆಮೇಲೆ ಇನ್ನಿಬ್ರು ಚಲೋ ಇರ್ತಾರಂದ್ರೆ ಅದನ್ನ ಕೆಡ್ಸಾಕಂತನ ಭಾಳ ಜನ ಕಾದಿರ್ತಾರ್ರಿ. ಇಂಥವರೆಲ್ಲ ಇರ್ತಾರೆ ನೋಡ್ರಿ ನಮ್ಮ ಭೂಮಿ ಮೇಲೆ. ಇರಲಿ, ಅದೆಲ್ಲ ಮಾತು ಬಿಟ್ಟ ಮೊದಲು ಪಟ್ ಫಸ್ಟಿಗೆ ಏನು ಮಾಡಲಿ, ಚಟ್ನಿ ಮಾಡ್ಕೊಂಡ್ಬಿಡ್ತೇನೆ ಫಸ್ಟಿಗೆ. ಚಟ್ನಿ ಅಂತೂ ಆತಿದೆ, ಚಟ್ನಿ ತೆಗೆದಿಡ್ತೇನೆ. ಕಾಲು ಕಾಲು ಒಂದು ಸಿಕ್ಕಾಪಟ್ಟೆ ನೋವ್ತಾವು. ನೋಡ್ಕೊತ ನೋಡ್ಕೊತ ಆಲೂಗಡ್ಡೆ ಪಲ್ಯನೂ ಆತು. ಇನ್ನೇನು ಪೂರಿ ಒಂದು ಮಾಡಿ ಮನೆಯವ್ರಿಗೆಲ್ಲ ಕೊಟ್ಟು ಆಮೇಲೆ ಲಕ್ಷ್ಮಕ್ಕಗೆ ಪಾರಕ್ಕಗೆ ಫೋನ್ ಮಾಡ್ತೀನಿ. ಒಂಬತ್ತು ಗಂಟೆ ಅಂದ್ರೆ ಬಾ ಅಂದಿದ್ನಿ. ಏನು ಮಾಡ್ತಾರೇನೋ ಪೂರಿ. ಅವ್ರು ಬಂದ್ಮೇಲೇನು ಪಾಪ ಮನ್ಯಾಗ ಮೊದಲು ಬಿಸಿ ಬಿಸಿ ಮಾಡಿಕೊಟ್ಟು ಅವ್ರದ್ದು ಆದಮೇಲೆ ಅವ್ರು ಬಂದ್ಮೇಲೇನು ಬಿಸಿ ಬಿಸಿದು ಹಾಕಿ ನಾನು ತಿಂದ್ಬಿಡ್ತೀನಿ. ಮಸ್ತ್ ಮಜಾ ಬರುತ್ತೆ. ಪೂರಿನೂ ಅದು ಮನ್ಯಾನವ್ರಿಗೆ ಇಷ್ಟೆಲ್ಲ ಪುರಿ ಮನ್ಯಾನವ್ರಿಗೆ ಇಷ್ಟೆಲ್ಲ ಪೂರಿ ಸಾಕಾಗ್ತೈತಿ. ಇನ್ನೇನು ಇವ್ರಿಗೆಲ್ಲ ಹಾಕಿ ಕೊಟ್ಟು ಆಮೇಲೆ ನಮ್ಮ ಲಕ್ಷ್ಮಕ್ಕ ಪಾರಕ್ಕಿಗೆ ಕರೆದ ಊಟ ಮಾಡ್ಕೊ ನಾಷ್ಟ ಮಾಡ್ಕೊಂಡ್ರೆ ಆಯ್ತು. ಇವ್ರಿಗೆ ನಾಷ್ಟ ಹಾಕ್ಕೊಡೋಕ್ಕಿಂತ ಮುಂಚೆ ಅವ್ರಿಗಿಬ್ರಿಗೆ ಫೋನ್ ಮಾಡಿರ ಹೇಳ್ತೀನಿ. ಇವ್ರಿಗೆ ನಾಷ್ಟ ಆಗೋ ಮಟ್ಟ ಬಂದರ ಬರ್ತಾರೆ ತಡಿ, ತೀರ ಭಾಳ ಲೇಟ್ ಆತಂದ್ರೆ ಮತ್ತೆ ಪಾಪ ಅವರು ಹೊಟ್ಟೆ ಹಸಿದ್ ಕುಂತಿರ್ತಾರೆ, ಕೆಲಸ ಕೆಲಸ ಮಾಡಿರ್ತಾರೆ. ಪಟ್ನ ಕರೆದು ಇದು ಉಂಡ್ರ ಆಗುತ್ತೆ. ಅಲೋ ಲಕ್ಷ್ಮಕ್ಕ, ಏ ಎಲ್ಲಿದ್ದೀರಿ ಇವ? ಹ್ಞೂ ಹೌದಾನ? ಹ್ಞೂ ಏ ಲಘು ಲಘು ಬರ್ರಿ, ಈಗ ನಮ್ಮ ನಂದು ಆಗೈತಿ, ಅಂದ್ರೆ ಆಗೈತಂದ್ರೆ ಏನ, ನಾನೇನು ನಾಷ್ಟ ಮಾಡಿಲ್ಲ. ನಮ್ಮ ಮನೆಯವ್ರಿಗದು ಎಲ್ಲ ಈಗ ಹಾಕಿ ಕೊಡಾಕತ್ತೇನೆ ನಾನು. ಅಷ್ಟು ಮಟ್ಟ ಅಂದ್ರೆ ನೀವು ನೀವಿಬ್ರು ಮುಗಿಸ್ಕೊಂಡೆ ಬಂದ್ಬಿಡ್ರಿ. ಹಾಂ ಹ್ಞೂ ಆಯ್ತು ತಗೋ. ಹೌದಾ? ಪಾರಕ್ಕಿಗೆ ಹಚ್ತೇನೆ ಈಗ. ಹೌದನ? ಹ್ಞೂ ಬ್ಯಾಡನ? ನೀನ ಕರ್ಕೊಂಬರ್ತೀಯಾ? ಹ್ಞೂ ಆಯ್ತು ತಗೋ, ಹಂಗಿದ್ರೆ ಕರ್ಕೊಂಬಂದ್ಬಿಡ ಮತ್ತೆ. ಹ್ಞೂ ಸರಿ ತಗೋ. ಅವ್ರು ನಾಷ್ಟ ಮಾಡೋ ಮಟ್ಟ ಅಂದ್ರೆ ನೀವು ಬಂದ್ಬಿಡ್ತೀರಿ. ಅದಕ್ಕೆ ಅವ್ರಿಗೆ ಹಾಕ್ಕೊಡೋಕ್ಕಿಂತ ಮುಂಚೆ ನಿಮ್ಗೆ ಫೋನ್ ಹಚ್ಚೇನಿ, ಬಂದ್ಬಿಡ್ರಿ ಯವ್ವ, ನನಗೂ ಹೊಟ್ಟೆ ಭಾಳ ಹಸಿಯಾತೈತಿ, ಅದ್ರಾಗ ಬೇರೆ ಪೂರಿ ಮಾಡಿಬಿಟ್ಟೇನಿ, ಬಾಯಾಗ ನೀರು ಬರಾಕತ್ಬಿಟ್ಟಾವ, ಪಟ್ನ ಬರ್ರಿ. ಆಯ್ತು, ಫೋನ್ ಮಾಡೇನಿ, ಇವ್ರಿಗೊಂದು ಹಾಕಿ ಕೊಡ್ತೇನೆ. ಇವ್ರಿಗೊಂದು ಹಾಕಿಕೊಟ್ಟು ಇನ್ನೇನು ಅವರು ಬರ್ತಾರ, ಬಂದ ನಂತರ ಪಟ ಪಟ ತಿಂದ್ಬಿಡೋದು ಮಾಡ್ಕೊಂಡು. ಪರಕ, ಏ ಪರಕ, ಏನು ಮಾಡತ್ತಿ? ಓ ಲಕ್ಷ್ಮಕ್ಕ, ಏ ಬಾರ ಲಕ್ಷ್ಮಕ್ಕ, ಬಂದ್ ತಡಿವ. ಏನ ಲಕ್ಷ್ಮಕ್ಕ, ಇಷ್ಟು ಮುಂಜೆ ಮುಂಜಾನೆ ಬಂದ್ಬಿಟ್ಟಿಯಲ್ಲ ಏವ? ಅಯ್ಯೋ ಬಾರ ಏವ, ಚಾ ಅದು ಕುಡಿ ಬಾ, ಬಾ ಕುಂದ್ರ ಬಾ. ಅಯ್ಯ ನೀನ ಚಾ ಕುಡಿ ಬಾ ಅಂತೀಯಲ್ಲೇ, ಯಾಕ್ಲೇ ನೆನಪಿಲ್ಲ ಏನ್ ನಿನಗ? ಈಕಿ ಗಿರ್ಜಿ ಕರ್ದಿದ್ಲಲ್ಲೇ ಯವ್ವ, ಪೂರಿ ಮಾಡ್ತೇವಿ. ನಿನ್ನೆ ಅವ್ರ ಮನೆ ಕಡೆ ಹೋಗಿ ಕುಂದಿದ್ಯಲ್ಲ ಮಾತಾಡ್ಕೊಂತ, ನಾ ಪೂರಿ ಮಾಡ್ತೇನವ, ನಾಳೆ ಮುಂಜಾನೆ ನಾಷ್ಟಕ್ಕೆ ಇಲ್ಲೇ ಬರ್ರಿ ಅಂತ ಕರ್ದಿದ್ಲಲ್ಲ ಯವ್ವ, ಮರ್ತು ಬಿಟ್ಟಿಯೇನ? ಅಯ್ಯ ನೀನ ತಿಂದ್ ಕುಂತೀಯ ಏನ್ ಮತ್ತೆ? ಅಯ್ಯಯ್ಯವ್ವ ಇಲ್ಲ ತಗೋರ ಅಯ್ಯವ್ವ, ಅಯ್ಯ ಜೋಕ್ ಮಾಡಕತ್ತಿದ್ನೆ. ಯಾಕ ಗಿರ್ಜಿ ಜೋಕ್ ಮಾಡಿದ್ರೆ ಅಷ್ಟ ನಗ್ತೇನೆ, ನೀ ನಾ ಜೋಕ್ ಮಾಡಿದ್ರೆ ನಗಂಗಿಲ್ಲ, ನಾ ಜೋಕ್ ಮಾಡಿದ್ನೆ ಯವ್ವ. ಅಯ್ಯಯ್ಯವ್ವ ಜೋಕ್, ನೀನು ನಿನ್ ಜೋಕ್ ಬಾರ ಯವ್ವ, ನಾನೆಲ್ಲ ಕರೆ ಕರೆ ನಾ ಜೋಕಕ್ಕಿಂತ ಗಾಬ್ರಿನ ಆತ ಯವ್ವ ನನಗೆ. ಎಲ್ಲಿ ತಿಂದು ಕುಂತಾಳ ಏನ ಈಕಿ ಅಂತ ಅನ್ಕೊಂಡೆ. ಬಾ ಬಾ, ಈಕಿ ಗಿರ್ಜಿ ಫೋನ್ ಮಾಡಿದ್ಲ, ಅವ್ರ ಮನೆಯವ್ರಿಗೆ ಅದು ಹಾಕಿ ಕೊಟ್ಟಿದ್ಲಂತ, ಮತ್ತು ನೀವು ಪಟ್ನ ಬರ್ರಿ, ನನಗೂ ಹೊಟ್ಟಿ ಭಾಳ ಹಸ್ತೈತಿ ಅಂತಂದಾಳ. ಪಾಪ ಮುಂಜಾನೆ ಅದು ಮಾಡಿರ್ತೈತಿ, ಅದ್ರಾಗ ಬೇರೆ ಪೂರಿ ಅಂದ್ರೆ ಜೀವದ. ನಡಿ ಹೋಗಿ ನಾಷ್ಟ ಮಾಡ್ಕೊಂಡು ಬರೋಣಂತ. ಹ್ಞೂ ಆಯ್ತು ತಗೋ ಲಕ್ಷ್ಮಕ್ಕ, ಮತ್ತು ನೀನು ಬರ್ತೀಯ ಅನ್ನೋದು ಗೊತ್ತಿತ್ತ ನಂಗೆ. ಅದಕ್ಕೆ ಪಟ ಪಟ ಮುಗಿಸ್ಕೊಂಡಿದ್ದೆ. ಮನ್ಯಾಗ ಅವಲಕ್ಕಿ ಮಾಡಿದ್ನಿ, ಅವಲಕ್ಕಿ ಮಾಡಿ ಅವ್ರಿಗೆಲ್ಲ ಹಾಕಿ ಕೊಟ್ನಿ, ಚಹಾ ಕೊಡಕತ್ತಿದ್ನಿ ನೋಡದ. ಅವ್ರು ಕುಡಿತಾರ, ಬಾ ನೀ ಹೋಗೋಣ ಅಂತ ಬಾ. ಹೇಳಿನ ಅವ್ರಿಗೆ, ನಮ್ಮ ಮನೆಯವ್ರಿಗೆ, ಇಲ್ಲ ಮತ್ತೆ ಹಿಂಗೆ ಎತ್ಸಿ ಕರ್ತಾಳ, ನಾ ಹೋಗ್ತೀನಲ್ಲೇ, ನೀವು ನಾ ಮಾಡ್ರಿ ನಾಷ್ಟ ಅಂತ ಅನ್ಕೊಂಡು. ಆಯ್ತು ತಗೋ ಅಂತಂದಾರ. ನಡಿ ಹೆಂಗಿದ್ರೆ ಹೋಗ್ಬಿಡೋಣ. ಆಯ್ತು ಬಾರವ, ನಮ್ಮ ಮನೆಯೊಳಗೂ ನಾನು ಚುಮ್ಮರಿ ಒಗ್ಗರಣೆ ಹಚ್ಚಿದ್ನೆ. ಮತ್ತು ಹಿಂಗೆ ಹಿಂಗೆ ಅಂತಂದೆ. ಆ ನಾನು ಬರ್ತೇನೆ ಅಂತ ಕುಂತ್ನೆ ಯವ್ವ. ನನ್ನ ಗಂಡ ಅವ್ನ ಕಣ್ಣು ತಪ್ಪಿಸಿ ಬರೋ ಮಟ್ಟ ಅಂದ್ರೆ ಇಷ್ಟೊತ್ತಾತ. ಮತ್ತು ಒಂದು ಹೊಲದ ಕೆಲಸ ಬಂತಂತೇಳಿ ಒಂದು ಫೋನ್ ಬಂತಂತೇಳಿ ಹೋಗ್ಬಿಟ್ಟ. ಇಲ್ಲಾಂದ್ರೆ ತಲೆ ಹಿಡಿಸ್ಕೊಂತ ಕುಂದಿರ್ತ, ನೀ ಹೆಂಗೆ ಹೋಗ್ತೀವಿ ಹೋಗತ್ತೇಳಿ. ಅದಕ್ಕೆ ಮತ್ತು ಅವನು ಆ ಕಡೆ ಹೋದ, ನಾನು ಈ ಕಡೆ ಬಂದೆ ನೋಡು. ಹೌದೇನ? ನಡಿ ಹೆಂಗಿದ್ರೆ ಹೋಗೋಣ. ತಿರುಗಿ ಮತ್ತೆ ಎಲ್ಲರೂ ತಿಂದೋದ್ರೆ ಇವ್ರೇನೇ ಯವ್ವ ಇನ್ನೂ ಬರ್ಲಿಲ್ಲಲ್ಲ, ಇನ್ನೂ ಫೋನಾರ ಹಚ್ಚಿಲ್ಲೇನ? ಏನ್ ಲೇ ಗಿರ್ಜಿ, ಮಸ್ತಂಗೆ ಹೊರಗೆ ಹಚ್ಬಿಟ್ಟಿಯಲ್ಲ ಯವ್ವ ಇವತ್ತು ಒಲಿ. ಓ ಬಂದ್ರೇನ? ಅಯ್ಯಯ್ಯವ ಬರ್ರಿ ಯವ್ವ, ಬಾರ ಪರಕ ಬಾರ. ಲಕ್ಷ್ಮಕ್ಕ, ನೀನು ನಿಮ್ಗೆ ಫೋನ್ ಹಚ್ಚಕತ್ತಿದ್ನಿ ನೋಡವ, ಈಗ ನಿಮ್ಗೆ ಫೋನ್ ಹಚ್ಚತ್ತಿದ್ನಿ, ನೀವು ಬಂದ್ರಿ ಚಲೋ ಆತ. ಹ್ಞೂ ನಯವ್ವ, ಅದು ನಮ್ದು ಅಡಿಗೆ ಕೊಲಿ ಭಾಳ ಸಣ್ಣದಾಗ್ತಿತ್ತಲ್ಲ, ಅಲ್ಲಿ ಕುಂತು ತಿನ್ನಕ್ಕೆ ಕರೆಕ್ಟ್ ಆಗಂಗಿಲ್ಲ, ಅದಕ್ಕೆ ಇಲ್ಲಿ ಹಿತ್ಲಾಗ ಬಂದು ಈ ಕಡೆ ಇದನ್ನ ಹಚ್ಚೇನಿ ನೋಡು. ಕುಂದ್ರಿ ಯವ್ವ, ನನಗರ ಹೊಟ್ಟೆ ಸು ತಡ್ಕೊಳಕ್ ಆಗಲ್ತು, ಕುಂದ್ರಿ.
ಅಯ್ಯ ಗಿರ್ಜಿ, ಅಷ್ಟು ಹಸುವಾಗಿದ್ರೆ ತಿನ್ಬೇಕಿಲ್ಲ, ನಮ್ಮ ಸಂಬಂಧ ಎದಕ್ಕೆ ಕಾಯ್ಕೊಂಡು ಕುಂತಿದ್ದಿ? ನಮಗೆ ಬಂದ್ಮೇಲೆ ಬಿಸಿ ಬಿಸಿ ಹಾಕ್ಕೊಡ್ತಿದ್ದಿ ಇಲ್ಲ? ಅಯ್ಯ ಅದಂಗಾಗ್ತೈತೆ ಯವ್ವ, ನನ್ಗೆ ಗೆಳತ್ಯಾರ ಬಿಟ್ಟು ತಿನ್ಲೆ ನಾನು? ಇಲ್ಲ ಯವ್ವ, ನಾ ತಿನ್ನಂಗಿಲ್ಲ, ಎಷ್ಟರ ಅದು ಕೊಟ್ಟೆ ಹಸು ಆಗ್ಲದ. ಬರ್ರಿ ಈಗ ಕುಂದ್ರ ಬರ್ತಿ ಮಾಡ್ಕೊಡ್ತೇನಂತ. ಮತ್ತೆ ಕೆಲಸ ಗಿಲ್ಸ ಎಲ್ಲ ಆಗೈತನ? ಇನ್ನು ಏನಾರು ತಿಂದು ಬಂದ್ರೆ ಮತ್ತೆ ಅಲ್ಲಿ ಬಗ್ಗು. ಇಲ್ಲಿ ಬರ್ತೇವೆ ಅನ್ನೋದು ಗೊತ್ತೈತಿಲ್ಲ, ಇಲ್ಲಿ ಕರೆದೋಗಿ ಅನ್ನೋದು ನಮಗೂ ಗೊತ್ತೈತಿಲ್ಲ, ಮತ್ತೇನಾರು ತಿಂದು ಬರ್ತೀವೇನ? ಅಯ್ಯ ನೀನ ಅದ್ರಾಗೂ ನೀ ಮಾಡೋ ಪುರಿ ಕೇಳ್ಬೇಕಾ, ಬಾಯಾಗ ಇಟ್ರೆ ಕರಬೇಕು. ಆ ಒಂದು ಈಟು ಎಣ್ಣೆ ಹಿಡ್ದಿರಂಗಿಲ್ಲ, ಹಂಗತಿ ಮಾಡಿರ್ತಿ. ಇಲ್ಲ ಯವ್ವ, ಏನು ತಿಂದಿಲ್ಲ, ಒಂದು ಕಪ್ ಚಹಾ ಕುಡ್ದು ಬಂದೇವು ನೋಡಯವ್ವ. ಯಾಕಂದ್ರೆ ಮುಂಜಾನೆ ಎದ್ದ ತಕ್ಷಣ ಚಹಾ ಬೇಕಲ್ಲ ಯವ್ವ, ಚಹಾ ಕುಡ್ದು ಬಂದೇವಿ ಅಷ್ಟ ನೋಡು. ನಮಗೂ ಹೊಟ್ಟೆ ಹಸಿದ್ ಬಿಟ್ಟೈತೆ ಯವ್ವ. ಅಯ್ಯ ಲಕ್ಷ್ಮಕ್ಕ, ಹೌದನ? ಆಯ್ತು ಬಿಡ ಯವ್ವ, ಮಾಡಕತ್ರ ಎಷ್ಟೊತ್ತಾತ ನೋಡ್ಗ. ಮತ್ತು ಪೂರಿ ಅದು ನನಗೂ ಹಾಕೊಂಡೆ ಬಿಟ್ನೆ ಯವ್ವ. ಮತ್ತೆ ಹಾಕೊಂಡು ಈಗ ಚಾ ಇಡ್ತೀನಿ, ಚಾ ಕಿಟ್ನಂದ್ರೆ ತಿನ್ನೋ ಮಟ್ಟ ಅಂತಂದ್ರೆ ಇದನ್ನ ಆಕೈತಿ. ಆಮೇಲೆ ಒಂದೆರಡು ಪೂರಿ ಚಾನ್ಯಾಗು ತಿನ್ನಕ್ಕೆ ಬರುತ್ತೆ, ಹೌದಿಲ್ಲ? ಹ್ಞೂ ಹೌದು ಬಿಡ್ಲೆ, ಒಳ್ಳೆ ಗಮ್ಮನಾತಾವ್ ನೋಡು, ಒಟ್ಟೆ ಎಣ್ಣೆ ಹಿಡ್ದಿಲ್ಲ ಏನಿಲ್ಲ, ಮಸ್ತಾಗಿ ಬಿಡುವ. ಏನೇನು ಹಾಕಿಲ್ಲ ಇದಕ್ಕೆ? ಏನಿಲ್ಲ ಪರಕ, ಅದ್ರಾಗ ಏನೈತಿ, ಇದು ಏನು ಅದ ಮೈದಾ ಹಿಟ್ಟ, ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕೀನಿ, ಉಪ್ಪು ಹಾಕೀನಿ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕೀನಿ, ಆಮೇಲೆ ಒಂದಿಟ್ಟು ಉಗುರು ಬೆಚ್ಚಗೆ ನೀರಿನಾಗ ಸ್ವಲ್ಪ ಗಟ್ಟಿಯಾಗೋವರೆಗೂ ಕಲ್ಸೇನಿ ನೋಡವ ಅಷ್ಟ, ಮತ್ತಿನ್ನೇನಿಲ್ಲ. ಅಷ್ಟ ಕಲಿಸಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲ್ಸೇನಿ. ಅದಾದಮೇಲೆ ಒಂದಿಟ್ಟು ಹಿಟ್ಟು ಹಚ್ಚಿ ಲಟ್ಟಿಸಿ ಎಣ್ಣೆ ಕರ್ದೇನಿ ನೋಡು, ಎಷ್ಟು ಚಲೋ ಆಗ್ತಾವೆ ನೋಡುವ. ಒನ್ ಟೈಮ್ ನೀವು ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಈ ಥರ ನಾ ಹೆಂಗೆ ಹೇಳಿನಲ್ಲ ಹಂಗತಿ ನೀವು ಮಾಡ್ಕೊಂಡು ತಿನ್ನಿರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ, ಒಂದು ಚೂರು ಕೂಡ ಎಣ್ಣೆ ಹಿಡಿಯಂಗಿಲ್ಲ, ಅಷ್ಟು ಮಸ್ತ್ ಆಗ್ತಾವೆ ಪೂರಿ. ಸೇಮ್ ಈ ಹೋಟೆಲ್ನಾಗೆಲ್ಲ ನಾವು ತಿಂತೇವಲ್ರಿ, ಅದಕ್ಕಿಂತ ರುಚಿ ಆಗ್ತೈತಿ. ಒನ್ ಟೈಮ್ ಮಾಡ್ಕೊಂಡು ತಿಂದು ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಮಾಡಿದ್ದೆ ಮಾಡಿಲ್ಲ ಅನ್ನೋಂಗೆ ಹೇಳ್ರಿ, ಗೊತ್ತಾಗ್ತೈತಿ ನನಗೂ. ಇದಾತ್ ತಡಿವ, ಬಾಳ್ಗೆ ತೆಗೆ ತಿಟ್ನಿ ಚಾಕೊಂದಿಟ್ಟ ನಿಮ್ಗೆ ಹಾಕೊಟ್ಬಿಡ್ತೇನೆ. ಯವ್ವ ಗಿರ್ಜಿ, ಏನ್ಲೇ ಇದು ಸೇಮ್ ಹೋಟೆಲ್ನಾಗ ಮಾಡ್ದಂಗನ ಆಗ್ಯಾವನಲ್ಲಿ. ಹ್ಞೂ ಹ್ಞೂ ನೋಡಲ್ಲೇ, ಕೈಗೂ ಏನು ಎಣ್ಣೆ ಹಿಡ್ದಿಲ್ಲ. ಹ್ಞೂ ಬಾಯಾಗೂ ನೋಡಿ, ಬಾಯಾಗ ಇಟ್ಟರೆ ಕರ್ಗಾಗತ್ತಾವವ್ವ. ಹ್ಞೂ ಹ್ಞೂ ಚಟ್ನಿನೂ ಅಷ್ಟು, ಆಲೂಗಡ್ಡೆ ಪಲ್ಯನೂ ಅಷ್ಟವ, ಭಾಳ ರುಚಿ ಮಾಡಿಲ್ಲ ಗಿರ್ಜಿ. ಹ್ಞೂ ಒಂದು ಹೋಟೆಲ್ ಇಟ್ರು ತಪ್ಪಿಲ್ಲ ಬಿಡು, ಆರಾಮ್ ಬಂದು ತಿಂದು ಹೋಗ್ತಾರೆ ನೋಡು. ಅಯ್ಯೋ ಯವ್ವ ಲಕ್ಷ್ಮಕ್ಕ, ಹೌದಾ ಯವ್ವ, ಮೊದ್ಲಿಂದನೂ ಹಿಂಗೆ ಹಿಂಗೆ ಮಾಡಿರ್ತೇನೆ ನಾನು. ಭಾಳ ರುಚಿ ಇರ್ತಾವ ನಮ್ಮ ಮನೆಯೊಳಗಂತೂ. ಒಂದು ವಾರಕ್ಕೆ ಒಂದು ಸರ್ತಿಯಾರ ಬೇಕಾ ನೋಡೋರ್ಗೆ. ಹ್ಞೂ ಮಾಡಲಿಲ್ಲ ಅಂದ್ರೆ ನಿಂತು ಬಿಡ್ತಾರೆ ನಮ್ಮ ಮನೆಯವ್ರು. ಮತ್ತು ಹೋಟೆಲ್ನಾಗಿನ ಪೂರಿ ತರ್ತೇನೆ ಅಂದ್ರೆ ಬ್ಯಾಡ ಅಂತಾರ. ಮತ್ತು ಹ್ಞೂ ಮನ್ಯಾಗ ಮಾಡಿ, ನೀ ಮನ್ಯಾಗ ಚಲೋ ಮಾಡ್ತಿ ಅಂತ ಅನ್ಕೊಂಡು ಅಂತಾರ, ಮಾಡಿಸ್ಕೊಂಡು ತಿಂತಾರ. ಅಂದ್ರೆ ಅವರು ಎಣ್ಣೆ ಒಳಗೆ ಭಾಳಷ್ಟು ಅದ ಕರ್ದಿದ್ದ ಎಣ್ಣೆನ ಯೂಸ್ ಮಾಡ್ತಾರಲ್ಲ, ಅದೊಂಥರ ಇದನ್ನಾಗ್ಬಿಡ್ತೈತ್ವ. ಅದಕ್ಕೆ ಅವ್ರಿಗೆ ಮನ್ಯಾಗ ಮಾಡಿದ್ದನ ಭಾಳ ಇಷ್ಟ ಆಗ್ತೈತಿ, ಚಲೋ ಆಗ್ತಾವ. ನೀವು ಒಮ್ಮೆ ಮಾಡ್ಕೋರಿ, ಮಸ್ತ್ ಆಗ್ತಾವ ನೋಡು. ಉಣ್ಲೆ, ನಾನು ಮಾಡ್ತೀನಿ, ಆದರೆ ಹಿಂಗೆಲ್ಲ ಮಾಡಂಗಿಲ್ಲ ಬಿಡುವ ನಾನು. ಹ್ಞೂ ಈಗ ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೀನಿ ತಡಿ. ಹ್ಞೂ ಭಾಳ ರುಚಿಯಾಗ್ಯಾವ ನೋಡು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಆ, ಮತ್ತೇನಾರ ಬೇರೆದಿದ್ರೊಳಗೆ ಮಾತುಕತೆ ತಗೋತಿದ್ನಿ ಆ, ಜಾಸ್ತಿ ಈಗ ಮತ್ತು ವಿಡಿಯೋ ಎಲ್ಲ ಸುಮ್ಮನೆ ಲಾಂಗ್ ಆಗಿಬಿಡ್ತೈತೆ ಅಂತ ಹೇಳಿ ನಾ ಜಾಸ್ತಿ ಏನು ಮಾತಾಡಕತ್ತಿಲ್ಲ. ವಿಡಿಯೋ ಅಂದ್ರೆ ಲಾಂಗ್ ತೊಗೊಳಕತ್ತಿಲ್ಲ. ಸ್ವಲ್ಪ ನಂದು ಯೂಟ್ಯೂಬಿಂದದ ಆ್ಯಡ್ಸೆನ್ಸಿಂದೊಂದು ನಂದು ಒಂದು ಸ್ವಲ್ಪ ಇದು ಪೆಂಡಿಂಗ್ ಒಳಗೆ ಐತ್ರಿ. ಈಗ ಆದಷ್ಟು ಎರಡು ದಿನಕ್ಕೊಮ್ಮೆ ಇಲ್ಲ ಮೂರು ದಿನಕ್ಕೊಮ್ಮೆ ಹಿಂಗೆ ವಿಡಿಯೋ ಹಾಕ್ತೀನಿ. ಅಕಸ್ಮಾತ್ ನಂದು ಅದು ಆಡ್ಸೆನ್ಸ್ ಏನಾರ ಕರೆಕ್ಟ್ ಆಯ್ತಪ್ಪ ಅಂದ್ರೆ ನಾ ಡೈಲಿ ವಿಡಿಯೋ ಹಾಕ್ತೀನಿ ರೀ. ಪ್ಲೀಸ್ ಆದಷ್ಟು ನೀವೆಲ್ಲರೂ ಪ್ರೇ ಪ್ರೇ ಮಾಡಿರಿ, ಆದಷ್ಟು ನಂದು ಆಡ್ಸೆನ್ಸಿಂದ ಪಿನ್ ಅದೆಲ್ಲ ಸ್ವಲ್ಪ ಲಘು ಬರಲಿ ಅಂತ ಹೇಳಿ. ಓಕೆ ರೀ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಮತ್ತು ಹೇಳಕ್ಕೇನಿಲ್ಲ. ಹಿಂಗೆ ಯಾರೆಲ್ಲ ವೀಡಿಯೋಸ್ ನೋಡಾತ್ತೀರಿ, ಪ್ಲೀಸ್ ಹಂಗೆ ನೋಡಬೇಡ್ರಿ. ಸಬ್ಸ್ಕ್ರೈಬರ್ಸೂ ಹಂಗೆ ರೀ, ಭಾಳ ಜನ ಬರಾಕತ್ತಾರ. ಆಮೇಲೆ ಅಷ್ಟು ಚಂದ ವಿಡಿಯೋ ಎಲ್ಲ ವ್ಯೂಸ್ ಹೊಂಟಾವ. ಆಮೇಲೆ ಕಮೆಂಟ್ ಯಾರೂ ಮಾಡಾತಿಲ್ಲ. ಪ್ಲೀಸ್ ನಿಮ್ಗೆ ಯಾವ ಥರ ಎಲ್ಲ ಕಮೆಂಟ್, ಯಾವ ಥರ ಎಲ್ಲ ಕತಿ ಬೇಕು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಚಾನಲ್ ಒಳಗೆ ನೀವು ಯಾವ ಥರ ಎಲ್ಲ ಕತಿ ನೋಡೋಕೆ ಇಷ್ಟಪಡ್ತೀರಿ ಆ್ಯಂಡ್ ಬರೀ ಇದೇ ಥರನ ನೀವು ನೋಡೋಕೆ ಇಷ್ಟಪಟ್ಟರೆ ಇದೇ ಥರನ ಮಾಡ್ತೀನಿ. ಮತ್ತು ಕತಿ ಎಲ್ಲ ಅತಿ ಸೊಸಿದ ಅದೆಲ್ಲ ನಾದ್ನೆ ಅದೇ ಇಂಥವೆಲ್ಲ ಇರ್ತಾವಲ್ರಿ. ಮತ್ತು ಅದೆಲ್ಲ ನಿಮಗೆ ಬೇಕಪ್ಪ ಅಂದ್ರೆ ಆ, ನೀವು ಕಮೆಂಟ್ ಮಾಡ್ಬೋದು ರೀ. ನಾನು ಅದನ್ನು ಕೂಡ ಆ, ನಂದು ಏನು ಲೈಫ್ ಸ್ಟೈಲ್ ಐತಲ್ರಿ, ಅದನ್ನು ನಾನು ನಿಮ್ಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ. ಹೋಗಿ ಬರ್ತೀನಿ ರೀ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.